ನಮಸ್ಕಾರ. ಪ್ರೀತಿಯ ಕಥೆ ಅಂದ ತಕ್ಷಣ ನಮ್ಮ ಮನಸ್ಸಿಗೆ ಬರೋದೇನು? ಸಂಘರ್ಷ, ವಿರೋಧ, ಹೋರಾಟ ಅಲ್ವಾ? ಆದ್ರೆ ನಿಜವಾಗ್ಲೂ ಎಲ್ಲಾ ಪ್ರೇಮಕಥೆಗಳೂ ಹೀಗಿರಬೇಕಾ? ಬನ್ನಿ, ಇಂದು ನಾವು ಕೃಷ್ಣನ ಪತ್ನಿ ಭದ್ರೆಯ ಅಪರೂಪದ ಕಥೆಯನ್ನ ನೋಡೋಣ. ಇಲ್ಲಿ ಪ್ರೀತಿ, ಶಾಂತಿ ಮತ್ತು ಒಪ್ಪಿಗೆಯಿಂದ ಅರಳುತ್ತೆ.
ಬನ್ನಿ, ಇದೇ ಪ್ರಶ್ನೆಯನ್ನ ಮನಸ್ಸಲ್ಲಿಟ್ಕೊಂಡು ಮುಂದ್ಹೋಗೋಣ. ಭದ್ರೆಯ ಜೀವನ ನಮಗೇನ್ ತೋರ್ಸುತ್ತೆ ಅಂದ್ರೆ, ಪ್ರೀತಿ ಮತ್ತು ಮದುವೆಗಳು ಯಾವಾಗ್ಲೂ ಯುದ್ಧಭೂಮಿ ಆಗಿರ್ಬೇಕಂತೇನಿಲ್ಲ, ಅವು ಸಾಮರಸ್ಯದ ಸಂಕೇತವೂ ಆಗಿರಬಹುದು.
ಸರಿ, ಹಾಗಾದ್ರೆ ಮೊದಲು ಈ ಭದ್ರ ಯಾರು ಅಂತ ತಿಳ್ಕೊಳ್ಳೋಣ. ಆಕೆ ಕೇವಲ ಕೃಷ್ಣನ ಪತ್ನಿ ಮಾತ್ರ ಅಲ್ಲ, ಕೃಷ್ಣನಿಗಿದ್ದ ಎಂಟು ಪ್ರಮುಖ ರಾಣಿಯರಿದ್ದಾರಲ್ವಾ, ಅಷ್ಟಮಹಿಷಿಯರು ಅಂತ, ಅವರಲ್ಲಿ ಒಬ್ರು. ಅಂದ್ರೆ ಆಕೆಯ ಸ್ಥಾನಮಾನ ಎಷ್ಟೊಂದು ದೊಡ್ಡುದು ಅಂತ ಇದರಿಂದಲೇ ಗೊತ್ತಾಗುತ್ತೆ.
ಹೌದು, ಕೃಷ್ಣನ ಆಸ್ಥಾನದಲ್ಲಿ ಭದ್ರಿಯ ಸ್ಥಾನ ತುಂಬಾನೇ ಗೌರವಾನ್ವಿತವಾಗಿತ್ತು. ಆ ಅಷ್ಟಮಹೇಶ್ವರ ಪವಿತ್ರ ಗುಂಪಿನಲ್ಲಿ ಒಬ್ಬಳಾಗಿ ಆಕೆ ಕೇವಲ ಪತ್ನಿಯಾಗಿರಲಿಲ್ಲ, ಬದಲಿಗೆ ಸಾಮ್ರಾಜ್ಯದ ಒಬ್ಬ ಪ್ರಮುಖ ವ್ಯಕ್ತಿಯೇ ಆಗಿದ್ದಳು.
ಸರಿ, ಈಗ ಅವರ ಸಂಬಂಧದ ಇನ್ನೊಂದು ಮುಖವನ್ನ ನೋಡೋಣ. ಗೊತ್ತಾ, ಕೃಷ್ಣ ಮತ್ತು ಭದ್ರೆ ನಡುವೆ ಇದ್ದಿದ್ದು ಕೇವಲ ಮದುವೆಯ ಬಂಧ ಅಲ್ಲ, ಅದಕ್ಕೂ ಮಿಗಿಲಾಗಿ ರಕ್ತ ಸಂಬಂಧ ಕೂಡ ಇವರಿಬ್ಬರನ್ನ ಒಂದು ಮಾಡಿತ್ತು. ಇದೇ ಈ ಕಥೆಯನ್ನ ಇನ್ನಷ್ಟು ವಿಶೇಷವಾಗಿಸೋದು.
ಭದ್ರಾ ಕೇಕಯ ರಾಜ್ಯದ ರಾಜಕುಮಾರಿ, ರಾಜ ಧೃಷ್ಟಕೇತು ಮತ್ತು ರಾಣಿ ಶ್ರುತಕೀರ್ತಿಯ ಮಗಳು. ಆದ್ರೆ ಕಥೆಯಲ್ಲಿರೋ ನಿಜವಾದ ಟ್ವಿಸ್ಟ್ ಇರೋದು ಆಕೆಯ ತಾಯಿಯ ಕುಟುಂಬದ ಹಿನ್ನೆಲೆಯಲ್ಲಿ. ಈ ವಂಶವೃಕ್ಷವನ್ನ ಒಮ್ಮೆ ನೋಡಿ. ಕೃಷ್ಣನ ತಂದೆ ವಸುದೇವ, ವಸುದೇವನ ತಂಗಿಯೇ ಶ್ರುತಕೀರ್ತಿ ಮತ್ತು ಆ ಶ್ರುತಕೀರ್ತಿಯ ಮಗಳೇ ಭದ್ರ. ಅಂದ್ರೇನ್ ಗೊತ್ತಾಯ್ತು? ಭದ್ರ ಕೃಷ್ಣನ ಸ್ವಂತ ಸೋದರತ್ತೆಯ ಮಗಳು, ಅಂದರೆ ಅವರು ಕಸಿನ್ಸ್.
ಈಗ ಕಥೆಯ ಅತ್ಯಂತ ಕುತೂಹಲಕಾರಿ ಭಾಗಕ್ಕೆ ಬರೋಣ, ಅವರ ಮದುವೆ. ಇಲ್ಲಿ ರುಕ್ಮಿಣಿಯ ಕಥೆ ಹಾಗೆ ಅಪಹರಣ ಇಲ್ಲ, ಮಿತ್ರವಿಂದಾಳ ಕಥೆ ಹಾಗೆ ಸಂಘರ್ಷನೂ ಇಲ್ಲ. ಬದಲಿಗೆ ಇದು ಶಾಂತಿ ಮತ್ತು ಒಪ್ಪಿಗೆಯ ಒಂದು ತುಂಬಾನೇ ಅಪರೂಪದ ಕಥೆ.
ಭದ್ರೆಯ ಕಥೆಯನ್ನ ನಿಜಕ್ಕೂ ಯುನೀಕ್ಕಾಗಿ ಮಾಡೋದೇ ಈ ಅಂಶ. ಸಾಮಾನ್ಯವಾಗಿ ನಾವು ಕೇಳೋ ಕಥೆಗಳಲ್ಲಿ ಪ್ರೀತಿಗೆ ಅಡ್ಡಿ ಬರೋದೇ ಅಣ್ಣ ತಮ್ಮಂದಿರು ಅಲ್ವಾ? ಆದ್ರೆ ಇಲ್ಲಿ ನೋಡಿ, ಭದ್ರೆಯ ಸಹೋದರರೇ ಮುಂದೆ ನಿಂತು ಕೃಷ್ಣನ ಮೇಲೆ ಅವರಿಗಿದ್ದ ಗೌರವದಿಂದ ತಮ್ಮ ತಂಗಿಯ ಮದುವೆಯನ್ನ ಅದ್ಧೂರಿಯಾಗಿ ನೆರವೇರಿಸಿದ್ರು.
ಈ ಹೋಲಿಕೆಯನ್ನ ಒಮ್ಮೆ ಗಮನಿಸಿ. ಒಂದು ಕಡೆ ಅಣ್ಣಂದಿರ ವಿರೋಧದ ನಡುವೆ ನಡೆದ ಮಿತ್ರವಿಂದಾಳ ಮದುವೆ, ಇನ್ನೊಂದು ಕಡೆ ಅದೇ ಅಣ್ಣಂದಿರ ಸಂಭ್ರಮದೊಂದಿಗೆ ನಡೆದ ಭದ್ರೆಯ ಮದುವೆ. ಒಂದು ಸಂಘರ್ಷದ ಕಥೆಯಾದ್ರೆ ಇನ್ನೊಂದು ಸಂಪೂರ್ಣವಾಗಿ ಸಹಮತ ಮತ್ತು ಗೌರವದ ಸಂಕೇತ. ಸರಿ, ಮದುವೆ ಒಪ್ಪಿಗೆಯಿಂದ ಆಯ್ತು. ಆದ್ರೆ ಭದ್ರಾಗೆ ಕೃಷ್ಣನಲ್ಲಿ ಅಷ್ಟೊಂದು ಇಷ್ಟ ಆಗಿದ್ದಾದ್ರೂ ಏನು? ಆಕೆಯ ಪ್ರೀತಿಗೆ ಕಾರಣ ಕೇವಲ ರಾಜಕೀಯ ಸಂಬಂಧನಾ, ಅಥವಾ ಅದನ್ನೂ ಮೀರಿದ ಬೇರೆ ಏನಾದ್ರೂ ಆಳವಾದ ಭಾವನೆಗಳಿದ್ವಾ?
ಈ ಒಂದೇ ಒಂದು ವಾಕ್ಯದಲ್ಲಿ ಎಲ್ಲದಕ್ಕೂ ಉತ್ತರ ಇದೆ. ಭದ್ರಾ ಪ್ರೀತಿಸಿದ್ದು ಕೃಷ್ಣನ ಅಧಿಕಾರವನ್ನಾಗಲಿ ಅವನ ಸೌಂದರ್ಯವನ್ನಾಗಲಿ ಅಲ್ಲ. ಆಕೆ ಮಾರು ಹೋಗಿದ್ದು ಅವನ ಆಂತರಿಕ ಗುಣಗಳಿಗೆ, ಅವನಲ್ಲಿದ್ದ ಧರ್ಮನಿಷ್ಠೆ ಮತ್ತು ಸಾತ್ವಿಕ ಸ್ವಭಾವಕ್ಕೆ. ಹಾಗಿದ್ರೆ ಏನಿದು ಸಾತ್ವಿಕ ಗುಣ ಅಂದ್ರೆ? ತುಂಬಾ ಸರಳವಾಗಿ ಹೇಳೋದಾದ್ರೆ ಇದು ಒಳ್ಳೆಯತನ, ಸಾಮರಸ್ಯ ಮತ್ತು ಮನಸ್ಸಿನ ಶಾಂತಿಯನ್ನ ಪ್ರತಿನಿಧಿಸುತ್ತೆ. ಕೃಷ್ಣನಲ್ಲಿದ್ದ ಇದೇ ಗುಣಗಳು ಭದ್ರೆಯನ್ನ ಆಳವಾಗಿ ಸೆಳೆದು ಆಕೆಯ ಪ್ರೀತಿಗೆ ಸ್ಫೂರ್ತಿಯಾಗಿದ್ದು.
ಹಾಗಾದ್ರೆ ಭದ್ರೆಯ ಈ ಕಥೆಯಿಂದ ನಮಗೆ ಏನು ತಿಳಿಯುತ್ತೆ? ಮಹಾಕಾವ್ಯದ ಸಾವಿರಾರು ಕತೆಗಳ ನಡುವೆ ಇದು ಯಾಕೆ ಇಷ್ಟೊಂದು ಮುಖ್ಯವಾಗುತ್ತೆ? ಬನ್ನಿ, ಇದರ ಸಾರಾಂಶವನ್ನ ನೋಡೋಣ.
ಭದ್ರೆಯ ಕಥೆ ಸಂಘರ್ಷದ ಬದಲಾಗಿ ಸಹಮತದ ಬಗ್ಗೆ ಹೇಳುತ್ತೆ, ವಿರೋಧದ ಬದಲು ಗೌರವದ ಬಗ್ಗೆ ಹೇಳುತ್ತೆ ಮತ್ತು ಹೊರಗಿನ ರೂಪಕ್ಕಿಂತ ಒಳಗಿನ ಗುಣಗಳ ಮಹತ್ವವನ್ನ ಎತ್ತಿ ಹಿಡಿಯುತ್ತೆ. ಬಹುಶಃ ಇದೇ ಕಾರಣಕ್ಕೆ ಈ ಕಥೆ ಇವತ್ತಿಗೂ ಅಷ್ಟೊಂದು ಪ್ರಸ್ತುತ ಮತ್ತು ತುಂಬಾನೇ ವಿಶಿಷ್ಟ ಅನಿಸುತ್ತೆ.
ಕೊನೆಯದಾಗಿ ಒಂದು ಪ್ರಶ್ನೆಯನ್ನ ನಿಮ್ ಮುಂದೆ ಇಡ್ತೀನಿ. ಯಾವಾಗ್ಲೂ ಹೋರಾಟ, ಸಂಘರ್ಷವ ಕಥೆಗಳು ಮಾತ್ರನ ನಮ್ಮನ್ನ ಪ್ರೇರೇಪಿಸೋದು, ಅಥವಾ ಭದ್ರೆಯ ಕಥೆಯ ಹಾಗೆ ಶಾಂತಿ, ಸಹಮತ ಮತ್ತು ಸಾಮರಸ್ಯದಿಂದ ಕೂಡಿರೋ ಕಥೆಗಳು ನಮ್ಗೆ ಅದಕ್ಕಿಂತ ಹೆಚ್ಚು ಆಳವಾದ ಪಾಠಗಳನ್ನ ಕಲಿಸ್ಬೋದಾ? ಇದರ ಬಗ್ಗೆ ಒಮ್ಮೆ ಯೋಚನೆ ಮಾಡಿ ನೋಡಿ.